ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕೊಳ್ಳೇಗಾಲದ ನಗರಸಭಾ ವ್ಯಾಪ್ತಿಯ ರಸ್ತೆ ಬದಿ ವ್ಯಾಪಾರಕ್ಕಾಗಿ ಬಡ ಮಹಿಳೆ ಪಾರ್ವತಿ ಬಸ್ತಿಪುರ ರಸ್ತೆಯ ಬದಿಯಲ್ಲಿ ಪೆಟ್ಟಿಗೆ ಇಟ್ಟುಕೊಂಡು ಜೀವನ ಸಾಗಿಸಲು ದಾರಿ ಹುಡುಕಿಕೊಂಡಾಗ ವೀರಣ್ಣ ಎಂಬುವವರ ಪತ್ನಿ ಹೊಟ್ಟೆಪಾಡು ಕಟ್ಟಿಕೊಳ್ಳಲು ಮುಂದಾಗಿದ್ದ ಪಾರ್ವತಿ ಎಂಬ ಬಡ ಮಹಿಳೆಗೆ ಪೆಟ್ಟಿಗೆ ಹಾಕದಂತೆ ಅಡ್ಡಗಾಲು ಹಾಕಿ ಇಟ್ಟಿದ್ದ ಪೆಟ್ಟಿಗೆ ಅಂಗಡಿಯನ್ನ ಮುಂದುವರಿಸಿ ಮೂಲೆಗೆ ಸೇರಿಸಿದ್ದರು. ಅಲ್ಲದೆ ಇವರು ರಾಜಕಾರಣಿಗಳು ಹಾಗೂ ನಗರಸಭಾಧಿಕಾರಿಗಳ ಮೂಲಕ ಪಾರ್ವತಿ ವ್ಯಾಪಾರ ಮಾಡಿ ಬದುಕು ಕಟ್ಟಿಕೊಳ್ಳದಂತೆ ತಡೆಯೊಡ್ಡಲು ಮುಂದಾಗಿದ್ದರು. ಆದರೆ ಪಾರ್ವತಿ ತನ್ನ ಕಷ್ಟವನ್ನ ರಾಜಕಾರಣಿಗಳು ಮತ್ತು ಅಧಿಕಾರಿಗಳಿಗೆ ಅರ್ಥ ಮಾಡಿಸುವಲ್ಲಿ ಗೆದ್ದರು. ಆಗ ನ್ಯಾಯದ ದಾರಿಯಲ್ಲಿ ಸಾಗಲಿಕ್ಕೆ ದಲಿತ ಸಂಘರ್ಷ ಸಮಿತಿ ಮುಖಂಡ ನಿಂಗರಾಜು ಹೊಸ ಅಣಗಳ್ಳಿ ಸಹಾಯ ಮಾಡಿದರು ಎಂದು ಪಾರ್ವತಿ ತಿಳಿಸಿದ್ದಾರೆ. ನಂತರ ಅಧಿಕಾರಿಗಳು ಸಮಸ್ಯೆಯ ನೈಜತೆ ಅರಿತು ಬಡ ಮಹಿಳೆಗೆ ವ್ಯಾಪಾರ ಮಾಡಿಕೊಳ್ಳಲು ರಸ್ತೆ ಬದಿಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಡ ಮಹಿಳೆ ಬದುಕು ಕಟ್ಟಿಕೊಳ್ಳಲು ಮುಂದಾಗಿದ್ದನ್ನು ಸಹಿಸದ ಕೈಗಳು ಪತ್ರಿಕೆಯ ಮೂಲಕ ಪಾರ್ವತಿಯಾದ ನನಗೆ ಮತ್ತು ನ್ಯಾಯಯುತವಾಗಿ ಸಹಾಯ ಮಾಡಿದ ನಗರಸಭಾ ಆರೋಗ್ಯಾಧಿಕಾರಿ ಚೇತನ್ ಮತ್ತು ಪಟ್ಟಣ ಪೊಲೀಸ್ ಠಾಣೆಯ ಆರಕ್ಷಕ ನಿರೀಕ್ಷಕರು ಬಿವಿ ವರ್ಷ ಅವರ ಮೇಲೆ ಆರೋಪ ಬರುವಂತಹ ಸುದ್ದಿ ಬಿತ್ತರವಾಗಿತ್ತು. ಇದನ್ನು ನೋಡಿ ನಂಗೆ ತುಂಬಾ ನೋವಾಗಿತ್ತು. ದಯವಿಟ್ಟು ಸುದ್ದಿ ಮಾಡುವವರು ಬಡವರ ಬದುಕಿಗೆ ಕಲ್ಲು ಹಾಕಬೇಡಿ, ಸತ್ಯ ಬರೆದು ನ್ಯಾಯ ಬದುಕಿಸಿ ಎಂದು ಬಡ ಮಹಿಳೆ ಪಾರ್ವತಿ ಮನವಿ ಮಾಡಿದ್ದಾರೆ. ವೀರಣ್ಣ ದಂಪತಿಗಳು ಈಗಾಗಲೇ ವಿನಾಯಕ ಎಂಬ ಹೆಸರಿನಲ್ಲಿ ಹೋಟೆಲ್ಗಳನ್ನ ಹೊಂದಿರುವುದಾಗಿ ಮಾಹಿತಿ ನೀಡಿದ್ದಾರೆ. ಆದರೆ ಬಡ ಮಹಿಳೆ ರಸ್ತೆ ಬದಿ ವ್ಯಾಪಾರಕ್ಕೆ ಧಕ್ಕೆಯಾಗುವಂತಹ ಸುದ್ದಿ ಮಾಡಿದವರು ವೀರಣ್ಣ ದಂಪತಿ ನಡೆಸುವ ಈ ಹೋಟೆಲ್ ವ್ಯವಹಾರದ ಅತಿಹಾಸ್ಯ ರಸ್ತೆ ಬದಿ ವ್ಯವಹಾರದ ದಂಧೆ ಬಗ್ಗೆ ಏಕೆ ಗಮನ ಕೊಡಲಿಲ್ಲ, ಸುದ್ದಿಯಲ್ಲಿ ಹೇಳಲು ಪ್ರಯತ್ನಿಸಿಲ್ಲ ಎಂದು ಗೊತ್ತಾಗಿಲ್ಲ. ಆದರೆ ಬಡ ಮಹಿಳೆಯ ಆದ ನನ್ನ ಮೇಲೆ ಯಾಕೆ ಇಷ್ಟೊಂದು ಕೋಪ ಸಿಟ್ಟು ಇಟ್ಟುಕೊಂಡು ಬರೆದಿದ್ದೀರೋ ಅರ್ಥವಾಗಿಲ್ಲ ಎಂದು ಅಳಲನ್ನ ತೋಡಿಕೊಂಡಿದ್ದಾರೆ. ಒಟ್ಟಿನಲ್ಲಿ ನಗರಸಭಾ ರಸ್ತೆ ಬದಿಯಲ್ಲಿ ಹಿಡಿದುಕೊಂಡು ವ್ಯಾಪಾರದ ದಂಧೆ ಮಾಡಲು ಹೊರಟಿದ್ದವರಿಗೆ ಬಲ ತುಂಬುವ ಪ್ರಯತ್ನ ಇಲ್ಲಿ ನಡೆದಿದ್ದು, ಬಡ ಮಹಿಳೆಯ ಹೊಟ್ಟೆಪಾಡಿಗೆ ಬೆಂಕಿ ಹಾಕುವ ಪ್ರಯತ್ನ ಇಲ್ಲಿ ನಡೆದಿರುವ ಬಗ್ಗೆ ಕಾಣಸಿಗುತ್ತದೆ. ಈ ನೋವಿನಿಂದ ನೊಂದ ಮಹಿಳೆ ಪಾರ್ವತಿ ತನ್ನ ಮಾತುಗಳನ್ನ ಹೇಳಿಕೊಂಡಿದ್ದಾರೆ. ವರದಿ ಮಣಿಕಂಠ ನಾಯ್ಕ್, ಚಾಮರಾಜನಗರ.
ಸರ್, ನನ್ನ ಹೆಸರು ಪಾರ್ವತಿ ಅಂತ. ನಾನು ದೊಡ್ಡನಾಯಕರ ಬೀದಿ ಎಸ್ ಟಿ ಮಹಿಳಾ ಜನಾಂಗಕ್ಕೆ ಸೇರಿದ ಮ ಬಡ ಮಹಿಳೆ. ನಾನು ಸರ್ ಇಲ್ಲಿ ಇಲ್ಲಿ ಎಮ್ ಜಿ ಎಸ್ ವಿ ಗ್ರೌಂಡ್ ಹತ್ರ ಬಸ್ತಿಪುರಕ್ಕೆ ಹೋಗೋ ರೋಡಲ್ಲಿ ಸರ್ಕಲ್ ಹತ್ರ ಫುಟ್ಪಾತ್ ವ್ಯಾಪಾರಿಗಳೆಲ್ಲ ವ್ಯಾಪಾರ ಮಾಡ್ತಾರೆ. ಆ ಜಾಗದಲ್ಲಿ ಒಂದು ಜಾಗ ಖಾಲಿ ಇತ್ತು ಅಂತ ನಾನು ಬದುಕು ಕಟ್ಕೊಳಕ್ಕೆ ನನಗೂ.
ಕಟ್ಕೊಳ್ಳೋಕ್ಕೋಸ್ಕರ ಬಂದು ಒಂದು ಸೊಳ್ಳ ಗಾಡಿ ತಗೊಬಂದು ವ್ಯಾಪಾರ ಮಾಡೋಣ ಅಂತ ಜಾಗ ಇದೆ ಅಂತ ಬಂದೆ. ಇಲ್ಲಿ ನನ್ನ ಪಕ್ಕದಲ್ಲಿರೋರು ವೀರಣ್ಣ ಮತ್ತು ವೀರಣ್ಣ ಹೆಂಡತಿ, ಅವ್ರ ಮಕ್ಕಳು ಎಲ್ಲರೂ ಸರ್ ಹೊರಗಡೆ ಮೂರು ಹೋಟ್ಲು ಮಾಡ್ತಾರೆ. ಅದಲ್ಲದೆ ಇಲ್ಲಿ ಫುಟ್ಪಾತ್ ಜಾಗನೂ ಅಕ್ರಮ ಮಾಡ್ಕೊಂಡು ಮೂರು ಜನ ಮಾಡೋ ಜಾಗ ಒಬ್ಬರೇ ಇಟ್ಕೊಂಡಿದ್ದಾರೆ. ನಾನು ಅವ್ರ ಜಾಗದ ವಿಚಾರಕ್ಕೆ ಹೋಗಲಿಲ್ಲ. ಇಲ್ಲಿ ಒಬ್ಬರು ಪಾರ್ವತಿ ಅನ್ನೋರು ಐದು ವರ್ಷದಿಂದ ಕೆಲಸ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ಕೊಂಡಿದ್ರು. ಅವರು ಏನೋ ಸಾಲಗಳು ಮಾಡ್ಕೊಂಡು ಪಾಪ ಊರು ಬಿಟ್ಟು ಹೊಂಟೋದ್ರು. ಆ ಜಾಗದಲ್ಲಿ ನಾನು ಒಂದಿಷ್ಟಾಗಲ ಪೆಟ್ಟಿಗೆ ಇಟ್ಕೊಳ್ಳೋಣ ಅಂತ ಬಂದಾಗ ಸರ್ ಇವ್ರ ಮನೆಯವರು, ಇವ್ರ ಸಹಚರರೆಲ್ಲ ಎಲ್ಲ ಬಂದು ನನ್ನ ಮೇಲೆ ಗಲಾಟೆ ಮಾಡಿ ಏಳೆಂಟು ಜನ ಬಂದು ನನಗೆ ದೌರ್ಜನ್ಯ ಮಾಡಿ ನನ್ನ ಗಾಡಿನೆಲ್ಲ ಎತ್ತೆಷ್ಟು, ಈ ಜಾಗನೂ ನಮ್ಮದೇ, ಆ ಊರು ಬಿಟ್ಟು ಹೋದವಾಗ ನಾವು ಹತ್ತು ಲಕ್ಷ ಕೊಟ್ಟಿದ್ದೀವಿ, ಆ ಜಾಗ ಅವಳು ಹತ್ತು ಲಕ್ಷ ಕೊಡೋ ಗಂಟ ನಾವು ಈ ಜಾಗದಲ್ಲಿ ಮಾಡದೇ ಉಂಟು ಅಂತ ನನ್ನ ಮೇಲೆ ಗಲಾಟೆ ಮಾಡಿ ಸರ್ ನನ್ನ ಗಾಡಿನೆಲ್ಲ ಬೀಗನೆಲ್ಲ ಒಡೆದಾಕಿ ಎದುರುಗಡೆ ತಗೊಂಡೋಗಿ ಒಂದು ಮೂಲೆಗೆಲ್ಲ ಎಸ್ಬಿಟ್ಟಿದ್ಲು ಸರ್. ಇವಳು ನನ್ನ ಮೇಲೆ ದೌರ್ಜನ್ಯ ಎಸ್ಕಿದ್ಲಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಇದರ ಈ ವಿಚಾರನ ಸ್ಟೇಷನ್ಗೆ ತಗೊಂಡೋಗಿ ಕಂಪ್ಲೇಂಟ್ ಕೊಟ್ಟೆ. ಈ ಥರ ನನ್ನ ಮೇಲೆ ಏಳೆಂಟು ಜನ ಸಹಚರರು ದೌರ್ಜನ್ಯ ಮಾಡ್ತಾ ಇದ್ದಾಳೆ, ನನಗೆ ಮಾಡೋಕೆ ಅವಕಾಶ ಕೊಡ್ತಾ ಇಲ್ಲ ಅಂತ ಕೇಳಿದಾಗ ಸರ್ ಆಗ ಬಂದು ವರ್ಷ ಮೇಡಮ್ ಅವರು ಸ್ಥಳ ಬಂದು ಪರೀಕ್ಷೆ ಮಾಡಿದ್ರು. ಆಗ ಯಮ್ಮ ಹೊರಗಡೆ ಮೂರು ಹೋಟ್ಲು ಮಾಡ್ತಾ ಇದ್ದಾಳೆ ಅಂತ ಗೊತ್ತಾಯಿತು, ಇಲ್ಲೂ ಅಕ್ರಮವಾಗಿ ನಾಲ್ಕು ಜಾಗ ಹಿಡ್ಕೊಂಡಿದ್ದಾಳೆ ಅಂತಲೂ ಗೊತ್ತಾಯಿತು. ಆಗ ಅವ್ರು ಬಂದು ಅಕ್ಕಪಕ್ಕದಲ್ಲಿ ಇಬ್ಬರು ಒಡವಡ್ತಾರ ಥರ ಜಗಳ ತಲೆ ಮಾಡಿದೆ, ಸಮಾಧಾನದಿಂದ ನೀವು ವ್ಯಾಪಾರ ಮಾಡ್ಕೊಂಡು ಹೋಗ್ರಿ ಅಮ್ಮ, ಕಚ್ಚಾಡಬೇಡಿ, ನಿಮ್ಮಿಂದ ನಾಲ್ಕು ಜನಕ್ಕೆ ತೊಂದರೆ ಆಗೋದು ಬೇಡ, ಇಲ್ಲಿ ಅವ್ರಿಗೂ ಎಲ್ಲ ತೊಂದರೆ ಇರುತ್ತೆ ಅಂತ ನಗರಸಭೆ ಹೆಲ್ತ್ ಇನ್ಸ್ಪೆಕ್ಟರ್ ಅವರು ಮತ್ತು ವರ್ಷ ಬಂದು ಸರ್ ಅವರು ಎಲ್ಲ ಫಸ್ಟು ನನ್ನ ವಿರುದ್ಧವಾಗೇ ಇದ್ದರು. ಆವಾಗ ವಿಷಯ ಸತ್ಯ ಸತ್ಯ ಅಸತ್ಯಗಳೆಲ್ಲ ಗೊತ್ತಾ ಸತ್ಯ ಎಲ್ಲ ಗೊತ್ತಾದ್ಮೇಲೆ ಅವ್ರು ನನ್ನ ಪರವಾಗಿ ಬಂದು ಒಂದಿಷ್ಟಾಗಲಿ ಅವಳಿಗೂ ಜಾಗ ಕೊಡಮ್ಮ, ಎಲ್ಲ ನೀನೇ ಮಾಡಿದ್ರೆ ಹೆಂಗೆ ಪಾಪ, ಅವಳು ಬಡ ಅವಳು ಬಡವಲ್ವಾ, ಇಬ್ಬರು ಗಲಾಟೆ ಮಾಡ್ಕೊಂಡು ಇದು ಮಾಡ್ಕೋಬೇಡಿ ಅಂತ ಅಂತ ಹೇಳ್ಬಿಟ್ಟು ಹೋದ್ರು ಸರ್. ಆದ್ರೆ ಎಲ್ಲ ಗಲಾಟೆ ಆದಮೇಲೆ ಎಲ್ಲ ಗೆಲ್ಲಿ ಎಲ್ಲ ಮಾಡಿದ್ಮೇಲೆ ಸರ್ ಪೇಪರ್ ಯಾರೋ ಪೇಪರ್ಲಿ ಇಲ್ಲಿ ನಾನು ಮಾಡೋ ಆ ಪೇಪರ್ಲಿ ಹಾಕವ್ರೆ ಅವರು, ಅದು ಹಿಂದಿನ ಸತ್ಯತೆಗಳು ಏನೂ ಹಾಕಿಲ್ಲ. ಮೇಡಮ್ ಮೇಡಮ್ ವರ್ಷ ಅವರು ಮತ್ತು ಚೇತನ್ ಸರ್ ಅವ್ರನ್ನ ಸಪೋರ್ಟ್ ಮಾಡಿ ನನಗೆ ಸಪೋರ್ಟ್ ಮಾಡಿರೋದು ಕಾನೂನು ಬಾಹಿರ ಅಂತ ಹಾಕೋರಲ್ಲ ಸರ್. ಹಾಗಾದ್ರೆ ಕಾನೂನು ರಹಿತ ಯಾವುದು? ಈಗ ನಾವಿಬ್ಬರು ಹೊಡೆದಾಡ್ಕೊಂಡು, ನಾನು ಯಮ್ಮ ಪದ್ಮ ಅವರಿಬ್ಬರು ಹೊಡೆದಾಡ್ಕೊಂಡು ಇಲ್ಲಿ ಚಚ್ಚಾಡ್ಕೊಂಡು ಇಬ್ಬರಿಂದ ಒಂದು ಗಲಾಟೆನೇ ಆಯಿತು, ಇಬ್ಬರು ಒಂದು ಹೆಚ್ಚು ಕಮ್ಮಿನೇ ಆಯಿತು. ಆಗ ನಾವು ಸ್ಟೇಷನ್ ತಂದು ಕಂಪ್ಲೇಂಟ್ ಕೊಡಬೇಕು. ಇದೇ ವರ್ಷ ಮೇಡಮ್ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದೆ, ಗಲಾಟೆ ನಿಲ್ಲಿಸಿ ನಮಗೆ ನ್ಯಾಯ ಕೊಡಿಸ್ತೇ ಹೋಗಿದ್ರ ಸರ್. ಇದೇ ಪೇಪರ್ನವ್ರು ಏನಂತ ಬರೆಯೋರಿ, ಹೆಲ್ತ್ ಇನ್ಸ್ಪೆಕ್ಟರ್ ಬಗ್ಗೆ ಮೇಡಮ್ ಅವ್ರ ಬಗ್ಗೆ ಏನಂತ ಬರೆಯೋರಿ, ಸ್ಥಳಕ್ಕೆ ಹೋಗ್ಲಿಲ್ಲ ಇವರು, ಅದರಿಂದ ಇಷ್ಟೆಲ್ಲ ಅನಾಹುತಗಳಾಗೋಯ್ತು ಅಂತ ಹೇಳ್ತಿದ್ರು ಹೇಳಿಲ್ವ? ಇಲ್ಲಿ ಸರ್ ನ್ಯಾಯ ಕೊಡ್ಸಿದ್ರು ಕಷ್ಟ, ನ್ಯಾಯ ಕೊಡಿಸ್ದೇವ್ರು ಕಷ್ಟ. ಈ ಥರ ಸರ್ ದಯವಿಟ್ಟು ಇವರೆಲ್ಲ ಪೇಪರ್ಲೆಲ್ಲ ಸುಳ್ಳು ಮಾಹಿತಿಗಳು ಕೊಟ್ಕೊಂಡು ಕೊಟ್ಕೊಂಡು ಇಲ್ದಿರೋದ್ನೆಲ್ಲ ಯಾಕೆ ಕ್ರಿಯೇಟ್ ಮಾಡ್ತಿದ್ದಾರೋ ಗೊತ್ತಿಲ್ಲ. ನಾನು ಸರ್ ದಯವಿಟ್ಟು ನಮ್ಮ ಅಣ್ಣ ತಮ್ಮರಂಗಿದ್ದರು ಪೇಪರ್ನವ್ರಿಗೆಲ್ಲ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಬಡವ್ರಿಗೆ ಬದುಕು ಕಟ್ಕೊಳಕ್ಕೆ ಅವಕಾಶ ಕೊಡಿ, ಫುಟ್ಪಾತ್ ವ್ಯಾಪಾರ ಮಾಡೋರು ಸಪೋರ್ಟ್ ಮಾಡಿ.
ನೀವು ಸುಮಾರು ಎಷ್ಟು ವರ್ಷ ಎಷ್ಟು ವರ್ಷದಿಂದ ಇಲ್ಲೇ ಅಂಗಡಿ ಇಟ್ಕೊಂಡಿದ್ದೀರಿ?
ಸರ್ ನಾನು ಆವಾಗ ಮೊದಲು ಸರ್ ವ್ಯಾಪಾರ ಮಾಡ್ತಾಯಿದ್ದೆ. ಒಂದು ಸ್ವಲ್ಪ ದಿನ ನಮ್ಮ ತಾಯಿಯವ್ರಿಗೆ ಹುಷಾರು ತಪ್ಪಿದಾಗ ಒಂದು ಸ್ವಲ್ಪ ದಿನ ಮಾಡೋಕ್ಕಾಗಲಿಲ್ಲ.
ಈಗ ನಾನು ಮಾಡಕ್ಕೆ ಬಂದಾಗ ನನಗೆ ಇಷ್ಟೊಂದು ತೊಂದರೆ ಕೊಟ್ಟರು ಸರ್.
ಇಲ್ಲಿವರೆಗೂ ಯಾರು ನಿಮ್ಗೆ ತೊಂದರೆ ಕೊಟ್ಟೇ ಇಲ್ಲ.
ಇಲ್ಲಿವರೆಗೂ ನನ್ಗೆ ಯಾರೂ ತೊಂದರೆ ಕೊಡಲಿಲ್ಲ ಸರ್. ಈ ಅಮ್ಮ ಯಾರಿಗೂ ಇಲ್ಲಿ ಮಾಡಕ್ಕೆ ಸರಿಯಾಗಿ ಅವಕಾಶ ಕೊಟ್ಟಿಲ್ಲ. ಎಲ್ಲ ಒಂಥರ ದೌರ್ಜನ್ಯ ಮಾಡೋದು, ಎಲ್ಲರನ್ನೂ ಎದುರಿಸೋದು, ಏನು ಎಲ್ಲ ಅಧಿಕಾರಿಗಳು ನನ್ನ ಕೈಯಲ್ಲಿ ಅವರನ್ನೋ ಥರ ಮಾತಾಡೋದು. ಇವತ್ತಿನವರೆಗೂ ಈ ಅಮ್ಮನಿಗೆ ಯಾರೂ ತಿರುಗಿ ಬಿದ್ದಿರಲಿಲ್ಲ. ನಾನು ನ್ಯಾಯ ಕೇಳಕ್ಕಂತ ಬಂದಿದ್ದಕ್ಕೆ ಇಷ್ಟೆಲ್ಲ ಅನಾಹುತ ಮಾಡಿ ಸರ್.
ಅವ್ರ ಹೆಸರು ಕೇಳು.
ಮೇಡಮ್ ಅವರು ಚೇತನ್ ಸರ್ ಬಂದು ಒಂದು ಬುದ್ಧಿವಾದ ಹೇಳಿ ಹೋದ್ಮೇಲೂ ಸರ್ ನನ್ನ ಮೇಲೆ ಫುಲ್ಲು ಗಲಾಟೆ ಮಾಡ್ಕೊಂಡು ಜಾಗ ಕೊಡ್ದೇನೆ.
ಅವ್ರ ಹೆಸರು, ಅವ್ರ ಅಮ್ಮ ಅವ್ರ ಹೆಸರು.
ಅವ್ರ ಹೆಸರು ಪದ್ಮ ಅಂತ, ವೀರಣ್ಣನ ಹೆಂಡತಿ. ಅವರು ಸರ್ ಬಂದು ಇಲ್ಲಿ ಕಲಾಮಂಡಪದ ಎದುರುಗಡೆನೂ ಹತ್ತನ್ನೆರಡು ಆಳಿಟ್ಕೊಂಡು ಕೆಲಸ ಮಾಡ್ತಾರೆ. ಕೆಲಸ ಹೋಟ್ಲ್ ಕೆಲಸ ಮಾಡ್ತಾರೆ. ನರಿಪುರದಲ್ಲೂ ಒಂದು ಹೋಟ್ಲ್ ಮಾಡ್ತಾರೆ. ಒಟ್ಟು ಮೂರು ಹೋಟ್ಲ್ ಮಾಡ್ತಾರೆ ಸರ್ ಹೊರಗಡೆನೆ. ಅದಷ್ಟೇ ಅಲ್ಲದೆ ಈ ಜಾಗಗಳು ಅಕ್ರಮ ಮಾಡಿ ಎಲ್ಲರಿಗೂ ಎಲ್ಲ ಜಾಗಗಳು ಮೂರು ಜನ ಮಾಡೋದನ್ನೆಲ್ಲ ಒಬ್ಬಳೇ ಹಿಡ್ಕೊಂಡು ಜನಕ್ಕೆ ಭಾಳ ತೊಂದರೆ ಕೊಡ್ತಾ ಇದ್ದಾಳೆ ಸರ್. ನಾವು ನ್ಯಾಯ ಕೇಳ್ತಾ ಇದೀವಿ ಅಷ್ಟೇ, ನಾವೇನಿಲ್ಲಿ ದೌರ್ಜನ್ಯ ಮಾಡಕ್ಕೆ ಬಂದಿಲ್ಲ. ಆಯಮ್ಮ ಸರ್ ಐದು ವರ್ಷದಿಂದ ಇಲ್ಲಿ ಅಕ್ರಮವಾಗಿ ಜಾಗ ಹಿಡ್ಕೊಂಡು ವ್ಯವಹಾರ ಮಾಡ್ತಾ ಇದ್ದಾಳಲ್ಲ, ಆವಾಗೆಲ್ಲ ಸಾರ್ವಜನಿಕರಿಗೆ ತೊಂದರೆ ಆಗ್ಲಿಲ್ವಾ? ನಾನೊಬ್ಬ ಬಡ ಮಹಿಳೆಯಲ್ಲಿ ಬದುಕು ಕಟ್ಕೊಳಕ್ ಬಂದಕ್ಕೆ ನನ್ನಿಂದ ಸಾರ್ವಜನಿಕರಿಗೆ ತೊಂದರೆ ಆಗೋಯ್ತಾ? ಈ ಥರ ಸರ್ ಇಲ್ದಿರೋದೆಲ್ಲ ಬರ್ದಿದಾರಲ್ಲ. ಹಾಗಾದ್ರೆ ಫುಟ್ಪಾತ್ ವ್ಯಾಪಾರಿಗಳಿಗೆ ಏನು ಸರ್? ಈಗ ನಮ್ಮಿಬ್ಬರಿಂದ ಜಗಳ ಆಡಿ ಕೂಸು ಬಡವಾಯ್ತು ಅಂದಾಗ ಫುಟ್ಪಾತ್ ವ್ಯಾಪಾರಿಗಳಿಗೆಲ್ಲ ಭಾಳ ಭಾಳ ತೊಂದರೆ ಆಗಿದೆ ಪಾಪ ಸರ್. ನಾವು ಕೇಳ್ಕೊಳ್ಳೋದಿಷ್ಟೇ, ಫುಟ್ಪಾತ್ ವ್ಯಾಪಾರ ಮಾಡೋರಿಗೆ, ಅಷ್ಟು ವರ್ಷದಿಂದ ಮಾಡಿರೋರು ಜೀವನ ಕಟ್ಕೊಂಡಿರೋರಿಗೆ ಒಂದು ಯಾವ್ದು ಮತ್ತೆ ಇದಾದಂಗೆ ಮಾಡಿಕೊಡಿ. ಒಂದು ಯಾವ ಕಾರಣಕ್ಕೂ ಬೇರೆಯವ್ರ ಮಾತೆಲ್ಲ ಕೇಳ್ಕೊಂಡು ಇಲ್ಲಿ ಏನು ತೆರವುಗೊಳಿಸ್ಬೇಡಿ. ಅಂತ ಮೈಸೂರು ಬೆಂಗಳೂರಲ್ಲೇ ಫುಟ್ಪಾತ್ ವ್ಯಾಪಾರ ಮಾಡೋರಿಗೆಲ್ಲ ಬೇಕಾದಷ್ಟು ಜಾಗಗಳು ಕೊಟ್ಟಿದ್ದಾರೆ. ಇದೇನು ಅಂತ ತೊಂದರೆ ಆಗಂಥ ಸ್ಥಳ ಏನಲ್ಲ. ಯಾವ ಸಾರ್ವಜನಿಕರಿಗೂ ಇದುವರೆಗೂ ಏನೂ ತೊಂದರೆ ಆಗಿಲ್ಲ. ಇದೆಲ್ಲ ನಮ್ಮ ವಿರುದ್ಧ ಎತ್ಕಟ್ಟಿ ರಾಜಕೀಯಗಳು ಮಾಡೋಕ್ಕೆ ಎಷ್ಟೋ ಜನ ಇದು ಮಾಡ್ತಾ ಇದ್ದಾರೆ ಸರ್. ಪೇಪರ್ನವರು ಸರ್ ಇಲ್ದಿರೋದೆಲ್ಲ ವಿಚಾರನೆಲ್ಲ ಕ್ರಿಯೇಟ್ ಮಾಡಿ ನಮ್ಗಳ ಬಗ್ಗೆ ಎಲ್ಲ ಇಲ್ದಿರೋದೆಲ್ಲ ಬರೀತಾ ಇದ್ದಾರೆ. ಆದರೆ ಸರ್ ಇದೇ ಬರ್ದವರು ಪದ್ಮವರು ನನ್ನ ಮೇಲೆ ದೌರ್ಜನ್ಯ ಮಾಡಿದ್ದು ಬರೀಬಾರ್ದ, ಸ್ಟೇಷನ್ಗೆ ಹೋಗಿದ್ದು ಬರೀಬಾರ್ದ, ಇಲ್ಲೆಲ್ಲ ಗಲಾಟೆ ಮಾಡ್ತಿದ್ದೆಲ್ಲ ಬರೀಬಾರ್ದ, ಅದೆಲ್ಲ ಏನು ಬರ್ದೇ ಇಲ್ವಲ್ಲ ಸರ್. ಅದೇಂಗೆ ಸತ್ಯ ಅಸತ್ಯಗಳೆಲ್ಲ ಏನು ತಿಳ್ಕೊಳ್ದೇನೆ ಒಳ್ಳೆ ಅಧಿಕಾರಿಗಳು ಕೆಲಸ ಮಾಡಿದವ್ರನ್ನೆಲ್ಲ ಬಂದು ಅದೇಂಗೆ ಕಾನೂನು ಬಾಹಿರ ಅಂತ ಇವ್ರು ಹಾಕ್ತಿದ್ರು. ಅವರ ಕಾನೂನು ರಹಿತವಾಗಿ ಏನು ಕೆಲಸ ಮಾಡ್ಬೇಕಿತ್ತು ಅವರು? ಹಾಗಾದ್ರೆ ನಾವಿಲ್ಲಿ ಹೊಡೆದಾಡ್ಕೊ ಬಡ್ದಾಡ್ಕೊಂಡು ಸತ್ ಮೇಲೆ ಬರ್ಬೇಕಿತ್ತು ಅವ್ರಿಬ್ರು. ಇಲ್ಲಿ ಜ ಒಳ್ಳೆ ಕೆಲಸ ಮಾಡ್ರು ಕಷ್ಟ, ಮಾಡದೇ ಇದ್ರು ಕಷ್ಟ. ಈ ಥರ ಜನ ಹೆಂಗ್ ಬ ಬದುಕ್ತಾರೆ ಸರ್? ನಮ್ಮಂಥವ್ರಿಗಾದ್ರೆ ಯಾರು ನ್ಯಾಯ ಯಾರು ಕೊಡಿಸ್ತಾರೆ ಸರ್? ಆಯಮ್ಮ ದುಡ್ಡಿರವ, ಕಾಸಿರವ, ಐಸಾರಾಮಿ ಕಾರ್ ಮಡಿಕೊಂಡು ಜೀವನ ಮಾಡ್ತಿರವ, ಅವಳಿಗ ಫುಟ್ಪಾತ್ಲಿ ಮಾಡೋಕೆ ಜಾಗ ಬೇಕು. ನಾನೊಬ್ಬ ಬಡ ಮಹಿಳೆಗೆ ಇಷ್ಟಾಗಲ ಜಾಗ ಕಟ್ಕೊಳ್ಳೋಕೆ ನನ್ಗೆ ಅಕ್ಕಿ ಇಲ್ವಾ ಸರ್ ಇಲ್ಲಿ? ಸರ್ ಕೆಲವು ಪತ್ರಕರ್ತರು ಈ ಫುಟ್ಪಾತ್ ವ್ಯಾಪಾರಿಗಳು, ಬಡ ವ್ಯಾಪಾರಿಗಳು ಹೊಟ್ಟೆ ಮೇಲೆ ಹೊಡೆಯೋ ಕೆಲಸ ಮಾಡ್ತಾಯಿದ್ದಾರೆ. ದಯವಿಟ್ಟು ಅದನ್ನೆಲ್ಲ ನಿಲ್ಲಿಸ್ಬೇಕು. ಮೂರು ಮೂರು ಅಂಗಡಿ, ನಾಲ್ಕು ನಾಲ್ಕು ಅಂಗಡಿ ಇಟ್ಟಿರೋರಿಗೆಲ್ಲ ಅವಕಾಶ ಕೊಟ್ಟಿದ್ದೀರಾ. ಅಂಥದ್ರಲ್ಲಿ ಹೊರಗಡೆ ಎಲ್ಲ ವ್ಯಾಪಾರ ಮಾಡಿ ಬಿಸ್ನೆಸ್ ಮಾಡೋರಿಗೆಲ್ಲ ಅವಕಾಶ ಕೊಟ್ಟವ್ರೆ. ಫುಟ್ಪಾತ್ಲಿ ವ್ಯಾಪಾರ ಮಾಡೋಕ್ಕೆ ದಯವಿಟ್ಟು ನೀವು ಎಲ್ಲ ತಡೆಗಳು ಮಾಡ್ತಾಯಿದ್ದೀರಾ. ದಯವಿಟ್ಟು ಆ ಕೆಲಸ ಮಾಡಬೇಡಿ ಸರ್. ದಯವಿಟ್ಟು ಕಷ್ಟ ಬಡ ಬಗ್ಗರಿಗೆಲ್ಲ ಬದುಕೋ ಅವಕಾಶ ಮಾಡಿಕೊಡಿ. ಅವರು ಇದೇ ಜೀವನ ಕಟ್ಕೊಂಡಿದ್ದಾರೆ. ಯಾವ ಕಾರಣಕ್ಕೂ ಇಲ್ಲಿರೋ ಜನ ಸಾರ್ವಜನಿಕರಿಗೆ ಇದುವರೆಗೂ ಏನೂ ತೊಂದರೆ ಕೊಟ್ಟಿಲ್ಲ. ಅವ್ರ ಪಾಡಿಗೆ ಅವ್ರು ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ.
ನನ್ನಂಥ ಒಂದು ಹಿಂದುಳಿದ ಮಹಿಳೆಗೂ ಕೂಡ ಒಂದು ಜಾಗ ಕಲ್ಪಿಸ್ಕೊಡಿ, ವ್ಯವಹಾರ ಮಾಡ್ಕೊಂಡು ಹೋಗ್ಲಿ ಹೋಗಿ ನಾವು ಕಷ್ಟ ಸುಖದ್ದೆಲ್ಲ ಇದು ಮಾಡ್ಕೊತೀವಿ. ಇದ್ರಲ್ಲಿ ಸರ್ ಇಷ್ಟು ನಾನು ಕೇಳ್ಕೊತೀನಿ, ದಯವಿಟ್ಟು ಇಲ್ಲದೇ ಇರೋ ಸುದ್ದಿನೆಲ್ಲ ಸಾರ್ವಜನಿಕರು ತೊಂದರೆ ಐತೆ ಅಂತೆಲ್ಲ ಸರ್ ದಯವಿಟ್ಟು ಆ ಥರ ಎಲ್ಲ ಸುಳ್ಳು ಸುಳ್ಳು ಮಾಹಿತಿಗಳೆಲ್ಲ ಕೊಡಬೇಡಿ. ಸತ್ಯಾಸತ್ಯಗಳನ್ನ ಪರಿಶೀಲನೆ ಮಾಡಿ ಪೇಪರ್ಲೆಲ್ಲ ಬರೀರಿ. ಒಳ್ಳೇದು ಕೆಟ್ಟ ವಿಚಾರಗಳನ್ನೆಲ್ಲ ಮತ್ತೆ ಒಂದು ಒಂದು ಸರಿ ಪರಿಶೀಲನೆ ಮಾಡೋದು ಹತ್ತು ಸರಿ ಮಾಡಿ ಪೇಪರ್ನವ್ರು ಬರೀರಿ. ಇಷ್ಟೇ ನಾವು ಕೇಳ್ಕೊಳ್ಳೋದು ಸರ್. ಕೆಲವು ಪತ್ರಕರ್ತರು ಪದ್ಮವ್ರ ಪರವಾಗಿ ಬರೆದಿದ್ದಾರೆ, ಅದೆಲ್ಲ ಸುಳ್ಳು ಮಾಹಿತಿಗಳು. ಇದನ್ನೆಲ್ಲ ನಿಜ ಸತ್ಯಗಳು ತಿಳ್ಕೊಂಡು ಬರೀರಿ. ಬಡ ನಾನು ಕೇಳೋದು ಇಷ್ಟೇ ಸರ್, ದಯವಿಟ್ಟು ಫುಟ್ಪಾತ್ ವ್ಯಾಪಾರ ಮಾಡೋರು ತೊಂದರೆ ಕೊಡಬೇಡಿ, ಇಷ್ಟೇ ಸರ್ ನಾನು ಕೇಳ್ಕೊಳ್ಳೋದು. ಸರ್, ಪತ್ರಿಕೋದ್ಯಮದ ಬಗ್ಗೆ ಜನಗಳಿಗೆ ತುಂಬ ವಿಶ್ವಾಸಗಳಿದೆ. ದಯವಿಟ್ಟು ಅವ್ರ ಮನಸ್ಸಿಂದ ಅದನ್ನೆಲ್ಲ ಹಾಳು ಮಾಡಬೇಡಿ. ಒಳ್ಳೆ ಕೆಲಸಗಳಿಗೆ ಬರೀರಿ ಪೇಪರ್ಲಿ, ಜನನೂ ನೋಡಿ ಖುಷಿ ಪಡ್ತಾರೆ, ಒಳ್ಳೆ ಕೆಟ್ಟದೆಲ್ಲ ತಿಳ್ಕೊತಾರೆ. ಆದರೆ ಇಲ್ಲದೇ ಇರೋ ಸುದ್ದಿಗಳೆಲ್ಲ ಹಬ್ಸಿ ಸರ್, ದಯವಿಟ್ಟು ಜನಗಳ ಮನಸ್ಸಿಗೆ ಬೇಜಾರು ಮಾಡಿ ನಮ್ಮ ನಮ್ಮಂಥ ಬಡವರು ಹೊಟ್ಟೆ ಮೇಲೆ ಹೊಡೆಯಕ್ಕೆ ಹೋಗಬೇಡಿ. ಬೇಕಾದ್ರೆ ನೀವು ಪೇಪರ್ನವ್ರು ಒಳ್ಳೇದು ಮಾಡಿದ್ರು ಪರವಾಗಿಲ್ಲ, ಜನಕ್ಕೆ ಪಾಪ ಕೆಟ್ಟದ್ದು ಮಾಡಬೇಡಿ. ದಯವಿಟ್ಟು ಯಾವ ಕಾರಣಕ್ಕೂ ಫುಟ್ಪಾತಲ್ಲಿ ವ್ಯಾಪಾರ ಮಾಡೋಂಥ ಜನಗಳಿಗೆ ಅನ್ಯಾಯ ಮಾಡಬೇಡಿ. ಎಷ್ಟೋ ಜನ ಸರ್ ಈ ಬದುಕನ್ನೇ ಕಟ್ಕೊಂಡು ಜೀವನ ಮಾಡ್ತಾವ್ರೆ.
ಹ್ಞೂ ಓಕೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.